ನನ್ನ ಹೆಸರು ಶ್ರಾವಣಿ. ನಾನು ನಾನು ಸರ್ ಸಿ ವಿ ರಾಮನ್ ರವರ ಪರಿಚಯವನ್ನು ಮಾಡಿಕೊಡುತ್ತೇನೆ. ಸರ್ ಸಿ ವಿ ರಾಮನ್ ರವರು ನವೆಂಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟರಂದು ತಮಿಳುನಾಡು ನಾಡಿನ ತಿರುಚಿಯಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಚಂದ್ರಶೇಖರ ಚ- ಚಂದ್ರಶೇಖರ ರಾಮನ್, ಚಂದ್ರಶೇಖರ ವೆಂಕಟರಾಮನ್. ಇವರ ತಂದೆ ತಾಯಿ ಹೆಸರು, ತಂದೆ ಚಂದ್ರಶೇಖರ, ತಾಯಿ ಪಾರ್ವತಿ ಅಮ್ಮಾಳ್. ಇವರ ಸಿ ವಿ ರಾಮನ್ ರವರ ಪತ್ನಿಯ ಹೆಸರು ಲೋಕಸುಂದರಿ. ಇವರ ಮಕ್ಕಳು ಚಂದ್ರಶೇಖರ, ರಾಧಾಕೃಷ್ಣನ್. ವಿದ್ಯಾಭ್ಯಾಸ ಸಾವಿರದ ಒಂಬೈನೂರರಲ್ಲಿ ಹನ್ನೆರಡನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಎಂಬಲ್ಲಿ ನಡೆಯಿತು ಮತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರೆಸಿಡೆನ್ಸಿ ಎಂಬ ಕಾಲೇಜಿನಲ್ಲಿ ಇವರಿಗೆ ಎಂ ಎ ಪದವಿಯನ್ನು ಪ- ಪದವಿ ಗಳಿಸಿದರು ಮತ್ತು ಸಾವಿರದ ಒಂಬೈನೂರ ಏಳರಲ್ಲಿ ಎಂ ಎಸ್ ಸಿ ಪದವಿಯನ್ನು ಗಳಿಸಿದರು. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ವಿಜ್ಞಾನಿ ಎಂದರೆ ಸರ್ ಸಿ ವಿ ರಾಮನ್ ರವರು. ಇವರ ಮುಂದಿನ ಒಂದು ಎಕ್ಸಾಮ್ ಬರೆಯೋಕ್ಕೆ ಬೇರೊಂದು ರಾಜ್ಯಕ್ಕೆ ಹೋಗುತ್ತಿರುವಾಗ ಇವ್ರ ಮನೆಯಲ್ಲಿ ಆ- ಆಗಿನ ಪರಿಸ್ಥಿತಿಯಲ್ಲಿ ಒಂದು ಕ- ಮೂಢನಂಬಿಕೆ ಇತ್ತು. ಓ, ಇವಾಗ ಸಿಂಗಲ್ ಹೋದರು ಮತ್ತೆ ಇಬ್ಬರಾಗಿ ಬರ್ತಾರೆ ಅಂತ ಒಂದು ಮೂಢನಂಬಿಕೆ ಇತ್ತು. ಅದಕ್ಕೆ ಅವ್ರ ಮನೆಗೆ ಇಲ್ಲ, ನಮ್ಮದು ಒಂಥರ ಎಮ್, ಸಾಂಪ್ರದಾಯಿಕ ಕುಟುಂಬ, ಅದಕ್ಕೆ ನಾವು ಕಳ್ಸೋದಿಲ್ಲ ಅಂತ ಕಳ್ಸಲ್ಲ. ಆದರೆ ಹೀಗೆ ಅವರೆಲ್ಲ ಒಂದಿನ ಪ ಪ್ರಯಾಣ ಮಾಡಬೇಕಾದ್ರೆ ಮೋಡ ಮತ್ತು ನೀರಿನ ನೋಡ್ತಾರೆ. ಸಮುದ್ರದಲ್ಲಿ ಪ್ರಯಾಣ ಮಾಡ್ತಿರ್ತಾರೆ. ನೀರಿನ ಬಣ್ಣ ನೀಲಿ ಏಕೆ ಮತ್ತು ಸಮು ಮೋಡದ ಬಣ್ಣ ನೀಲಿ ಏಕೆ ಎಂದು ಮೋಡದ ಬಣ್ಣ ನೀಲಿ ಏಕೆ ಎಂದು ಸಂಶೋಧನೆ ಯೋಚನೆ ಮಾಡ್ತಾರೆ. ಮತ್ತೆ ಅವರಿಗೆ ಆ ಅವರ ಸಿದ್ಧಾಂತವನ್ನು ರಾಮನ್ ಪರಿಣಾಮ ಎಂದು ಕರೆಯುತ್ತಾರೆ. ಜನರು ಅವರಿಗೆ ನೊಬೆಲ್ ಪ್ರಶಸ್ತಿ ಅನುಷ್ಠಾನಕ್ಕೆ ಬಂದ ದಿನ, ಅದಕ್ಕೆ ಆ, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ನನ್ನೆರಡು ಮಾತನಾಡಲು ಅವಶ ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು.